ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮೊದಲ ವಾರದ ಅಧಿವೇಶನ ಮುಕ್ತಾಯ ಆಯಿತು. ಇವತ್ತಿಂದ ನಾಲ್ಕು ದಿನ ಅಧಿವೇಶನ ಸಮಯ ಇದೆ. ಈ ಸಮಯದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಮೂರು ದಿನ ಚರ್ಚೆ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಸೋಮವಾರ, ಮಂಗಳವಾರ, ಬುಧವಾರ ಚರ್ಚೆ ನಂತರ ಮುಖ್ಯಮಂತ್ರಿಗಳು ಇದನ್ನು ಇದಕ್ಕೆ ಉತ್ತರಿಸಲಿದ್ದಾರೆ. ನಮಗೆ ತಿಳಿದ ಪ್ರ ಮಾಹಿತಿ ಪ್ರಕಾರ ಅವರು ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ಮೂರು ಸಾವಿರದ ನಾಲ್ಕುನೂರು ಕೋಟಿಗೂ ಹೆಚ್ಚು ಹಣದ ಒಂದು ಪ್ಯಾಕೇಜನ್ನು ಸಿದ್ಧಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಿತ್ತೂರು ಕರ್ನಾಟಕ ನಂತರ ಅನೇಕ ನೀರಾವರಿ ಯೋಜನೆಗಳಿಗೆ ಈ ಒಂದು ಘೋಷಣೆ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಇನ್ನು ಚಿಕ್ಕೋಡಿ ಜಿಲ್ಲೆ ಬಗ್ಗೆ ಹೇಳಬೇಕಾದ್ರೆ ಪ್ರಕಾಶ್ ಹುಕ್ಕೇರವರು ಚಿಕ್ಕೋಡಿ ಜಿಲ್ಲೆ ಆಗಬೇಕಂತೇಳಿ ಪ್ರತ್ಯೇಕವಾದಂಥ ಒಂದು ವಿಶೇಷವಾದಂಥ ಮನವಿಯನ್ನು ಮಾಡಿಕೊಂಡರು. ಆದರೆ ಇದಕ್ಕೆ ಈ ಭಾಗದ ಅನೇಕ ಶಾಸಕರು ಧ್ವನಿಗೂಡಿಸಲಿಲ್ಲ. ಧ್ವನಿಗೂಡಿಸಿದರೆ ಅದಕ್ಕೊಂದು ಬಲ ಬರ್ತಿತ್ತು. ನಂತರ ತಮಗೆಲ್ಲ ಗೊತ್ತಿದೆ, ಪಂಚಮಶಾಲಿ ಹೋರಾಟ ಎರಡು ದಿನ ಅದು ಕೂಡ ಸದನವನ್ನು ಹಾಳು ಮಾಡಿತು ಅಂತ ಹೇಳ್ಬೋದು. ನಂತರ ಸಂತಾಪ ಸೂಚಕ ಸಭೆ ಅದು ಮೂರು ದಿವಸ ಮುಗೀತು. ಕೇವಲ ಕಾಟಾಚಾರಕ್ಕೆ ಅಧಿವೇಶನ ನಡೆಸ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಜನ ಮಾತಾಡ್ತಾ ಇದ್ದಾರೆ. ನಂತರ ವಿರೋಧ ಪಕ್ಷದ ನಾಯಕ, ಬಿ ಜೆ ಪಿಯ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಅವರು ಅಸಮರ್ಥರು ಅಂತೇಳಿ ಈ ಕೆಲವು ಶಾಸಕರು ದಿಲ್ಲಿ ವರಿಷ್ಠರಿಗೆ ತಿಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಂತರ ಜೆ ಡಿ ಎಸ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಕೇವಲ ಹದಿನೆಂಟು ಶಾಸಕರಲ್ಲಿ ಕೇವಲ ಒಂಬತ್ತು ಜನ ಶಾಸಕರು ಹಾಜರಾಗಿ ಅದರಲ್ಲಿ ಇಬ್ಬರು ಜನ ಕೇವಲ ಮಾತಾಡಿದ್ದಾರೆ. ಕುಮಾರಸ್ವಾಮಿ ಅವರು ದೆಹಲಿಗೆ ಹೋದ ನಂತರ ಇಲ್ಲಿ ಜೆ ಡಿ ಎಸ್ ಇಲ್ಲವೇ ಇಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿತ್ತು. ಒಟ್ಟಾರೆ ಜೆ ಡಿ ಎಸ್ ಪಾಲ ಏನೂ ಇಲ್ಲ ಅಂತ ಹೇಳ್ಬೋದು. ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಮಧ್ಯೆ ದೊಡ್ಡ ಕಂದಕವೇ ನಿರ್ಮಾಣ ಆಗಿದೆ. ಇದು ಶಾಸಕರಿಗೆ ಒಂದು ಅಸಮಾನದ ಸಂಗತಿ ಅಂತ ಹೇಳ್ಬೋದು. ಇವತ್ತು, ನಾಳೆ, ನಾಳದ್ದು ಹನ್ನೆರಡು ಜಿಲ್ಲೆ ಶಾಸಕರಿಗೆ ನಾವು ಅವಕಾಶವನ್ನು ಕೊಡ್ತೇವೆ ಅಂತೇಳಿ ಕಾಂಗ್ರೆಸ್ ಶಾಸಕರು ಮತ್ತು ಬಿ ಜೆ ಪಿ ಶಾಸಕರು ಮಾತಾಡಿಕೊಂಡಿದ್ದಾರೆ. ನಾವೇ ಮಾತಾಡ್ತೇವೆ. ನಂತರ ವಿಧಾನಸಭಾ ಅಧ್ಯಕ್ಷರು ಕೂಡ ಅದನ್ನೇ ಹೇಳಿದ್ದಾರೆ. ಮೊದಲ ಆಯ್ಕೆ ಆದವ್ರಿಗೆ ಸೋಮವಾರ ದಿವಸ ನಾವು, ಅಂದರೆ ಇವತ್ತು ನಾವು ಅವಕಾಶ ಕೊಡ್ತೇವೆ ಅಂತ ಹೇಳಿದ್ದಾರೆ. ಒಟ್ಟಾರೆ ಅನೇಕ ಸಮಸ್ಯೆಗಳ ಬಗ್ಗೆ ಈ ಮೂರು ದಿನ ಚರ್ಚೆಯಾಗಿ ನಾಲ್ಕನೇ ದಿನಕ್ಕೆ ಉತ್ತರ ಸಿಗಬೇಕಾಗಿದೆ. ಕೇವಲ ಚರ್ಚೆ ಆದರೆ ಸಾಲದು, ಅದಕ್ಕೆ ಪರಿಹಾರ ಘೋಷಣೆ ಆಗಬೇಕಾಗಿದೆ. ನಂತರ ಕಿತ್ತೂರು ಕರ್ನಾಟಕದ ವಿಶೇಷವಾದಂಥ ಒಂದು ಪ್ರಾಧಿಕಾರ ರಚನೆ ಮಾಡಬೇಕು ಅಂತೇಳಿ ಅನೇಕ ಶ್ರೀಗಳು ಕೂಡ ಒತ್ತಾಯವನ್ನು ಮಾಡಿದ್ದಾರೆ.
ಇನ್ನು ಗಮನ ಸೆಳೆಯುವಂಥ ಸಂಗತಿಗಳು ಯಾವಂತಂದರೆ ಬೆಳಗಾವಿ ಜಿಲ್ಲಾ ವಿಭಜನೆ, ಹೊಸ ತಾಲೂಕುಗಳಲ್ಲಿ ಇಲಾಖೆಗಳ ಕಚೇರಿಗಳ ಸ್ಥಾಪನೆ, ಕಳಸಾ ಬಂಡೂರಿ ಕೃಷ್ಣಾ ಮೇಲ್ದಂಡೆ ಯೋಜನೆ, ಪ್ರವಾಸೋದ್ಯಮಕ್ಕೆ ವೇಗ ಸಿಗಬೇಕಾಗಿದೆ, rice technology park, mega textile park, super speciality ಆಸ್ಪತ್ರೆ, ಹುಬ್ಬಳ್ಳಿ ಅಂಕೋಲ ರೈಲು ಮಾರ್ಗ, ಹೀಗೆ ಅನೇಕ ಬೇಡಿಕೆಗಳಿವೆ. ಹಾಗಾದರೆ ಜಿಲ್ಲಾವಾರು ಬೇಡಿಕೆಗಳು ಕೂಡ ಅನೇಕವಿವೆ. ಹಾಗಾದರೆ ಯಾವ್ಯಾವ ಜಿಲ್ಲೆಯ ಬೇಡಿಕೆಗಳು ಏನೇನಿವೆ ಅನ್ನೋದನ್ನು ನೋಡೋದಾದರೆ ಬೆಳಗಾವಿ ಜಿಲ್ಲಾ ವಿಭಜನೆ ಬೇಡಿಕೆ ಈಡೇರಬೇಕು, ಕೊಪ್ಪಳ ತುಂಗಭದ್ರಾ ಹೋಳಿಗೆ ಪರಿಹಾರ, Raichur mega textile park, Vijayanagara ಜಿಲ್ಲೆ ತಾಲೂಕು ಅಭಿವೃದ್ಧಿ ಆಗಬೇಕು, ಬಳ್ಳಾರಿ ಜೀನ್ಸ್ ಅಪ್ರೇಲ್ ಪಾರ್ಕ್ ಸ್ಥಾಪನೆ, ಬಾಗಲಕೋಟೆ ಕೃಷ್ಣಾ ಮೇಲ್ದಂಡೆ ಹಂತ ಮೂರು, ವಿಜಯಪುರ ತೊಗರಿ ಹಾನಿಗೆ ಪರಿಹಾರ, ಧಾರವಾಡ ಹುಬ್ಬಳ್ಳಿ ಅಂಕೋಲ ರೈಲು ಮಾರ್ಗ, ಗದಗ ಮಹದಾಯಿ ನೀರಾವರಿ ಯೋಜನೆ, ಹಾವೇರಿ ಏತ ನೀರಾವರಿ ಯೋಜನೆ ಜಾರಿ, ಉತ್ತರ ಕನ್ನಡ ಜಿಲ್ಲೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಆಗಬೇಕು, ಬೀದರ ಜಿಲ್ಲಾ ಆಡಳಿತ ಭವನ ನಿರ್ಮಾಣ ಸಾಕಾರ, Yadgir medical college blood bank, ಹೀಗೆ ಅನೇಕ ಬೇಡಿಕೆಗಳು ಕೂಡ ಚರ್ಚೆಗೆ ಬಂದು ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ಸಾಧ್ಯತೆ ಹೆಚ್ಚಿದೆ. ನಂತರ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಶಾಸಕರು ಕೂಡ ಉತ್ತರ ಕರ್ನಾಟಕದ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ, ಇದಕ್ಕೆ ಸಿ ಎಂ ಅವರು ನಾವು ಒತ್ತಾಯಿಸ್ತೇವೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿವರೆಗೆ ಮೊದಲ ವಾರ ಈ ಅಧಿವೇಶನ ಕೇವಲ ಕಾಟಾಚಾರಕ್ಕಾಯ್ತು ಅಂತ ಹೇಳ್ಬೋದು. ಯಾವುದೇ ಪರಿಹಾರ ಕಂಡುಕೊಳ್ಳುವಲ್ಲಿ ವಿಫಲರಾದರು ಅಂತ ಹೇಳ್ಬೋದು. ಒಟ್ಟಾರೆ ಇನ್ನು ನಾಲ್ಕು ದಿನ ಅಧಿವೇಶನ, ಈ ನಾಲ್ಕು ದಿನದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಏನ ಜ್ವಲಂತ ಸಮಸ್ಯೆಗಳಿವೆ, ಏತ ನೀರಾವರಿ ಯೋಜನೆಗಳಿಗೆ ಹಣ ಸಿಗಬೇಕಾಗಿದೆ, ಇದು ಕೂಡ ಆಗಬೇಕು. ಮತ್ತು ಬೆಳಗಾವಿ ಎರಡನೇ ರಾಜಧಾನಿ ಇದು ಕೂಡ ಘೋಷಣೆ ಆಗಬೇಕಾಗಿದೆ. ಒಟ್ಟಾರೆ ಜೆ ಡಿ ಎಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷ ಆಡಳಿತ ಪಕ್ಷವನ್ನು ಹಿಡಿತಲ್ಲಿಟ್ಟುಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಕೇವಲ ಪಂಚಮಸಾಲಿ ಹೋರಾಟದ ಬಗ್ಗೆ ಹೇಳಿದ್ರೆ ವಿನ ಕೆಲಸಗಳ ಬಗ್ಗೆ ಅಂದರೆ ಉತ್ತರ ಕರ್ನಾಟಕದ ಏನು ಸಮಸ್ಯೆಗಳ ಬಗ್ಗೆ ಇವ್ರ ಪ್ರಶ್ನೆನೇ ಎತ್ತಲಿಲ್ಲ. ಹೀಗಾಗಿ ಸರ್ಕಾರ ಬಚಾವಾಯ್ತು ಅಂತ ಹೇಳ್ಬೋದು. ಇವತ್ತಿಂದ ಯಾವ ರೀತಿ ಚರ್ಚೆಗೆ ಪರಿಹಾರ ಕಂಡುಕೊಳ್ತಾರೆ ಕಾದು ನೋಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭವಾಗಲಿ. ನಮಸ್ಕಾರ.